ಬೋಲೋ ಭಾರತ್ ಮಾತಾ ಕಿ. ವೀರರಾಣಿ ಕಿತ್ತೂರ ಚೆನ್ನಮ್ಮನ 247ನೇ ಜಯಂತ್ಯೋತ್ಸವ ಮತ್ತು 201ನೇ ವಿಜಯೋತ್ಸವ ಹಾಗೂ ಚೆನ್ನಮ್ಮ ಸರ್ಕಲ್ನಲ್ಲಿ ಬಾಗಲಕೋಟೆ ಜಿಲ್ಲೆಯ ಅತಿ ದೊಡ್ಡ ಚೆನ್ನಮ್ಮನ ಕಂಚಿನ ಮೂರ್ತಿಯ ಅವರಣ ಕಾರ್ಯಕ್ರಮವನ್ನು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯ ಬಸವ ಜೈ ಮೃತ್ಯುಂಜಯ ಸ್ವಾಮೀಜಿಯವರ ಪಾದಗಳಿಗೆ ಮಡಪಟ್ಟು ಮತ್ತು ಪರಮ ಪೂಜ್ಯ ಪುರುಷೋತ್ತಮನ ಪುರಿ ಸ್ವಾಮೀಜಿಯವರ ಪಾದಗಳಿಗೆ ಮಡಪಟ್ಟು ಮತ್ತು ಸಿದ್ಧಯೋಗ ಅಮೇಶ್ವರ ಸ್ವಾಮೀಜಿಯವರ ಪಾದಗಳಿಗೆ ಮಡಪಟ್ಟು, ನಾಗಯ್ಯ ಮಠಪತಿ ಸ್ವಾಮೀಜಿಯವರ ಪಾದಗಳಿಗೆ ಮಡಪಟ್ಟು ಮತ್ತು ನಮ್ಮ ಉತ್ತರ ಕರ್ನಾಟಕದ ಹುಲಿ ಅಂತ ಖ್ಯಾತಿ ಆದಂಥ ಬಸನಗೌಡ ಪಾಟೀಲ್ ಸಾಹೇಬ್ರೆ ಮತ್ತು ನನ್ನ ಆತ್ಮೀಯ ಸಹೋದರನಾದ ಶ್ರೀಶೈಲ್ ದಲಾಲ್ ಅವರೇ ಮತ್ತು ಈ ಕ್ಷೇತ್ರದ ಶಾಸಕರಾದ ಸಿದ್ದು ಸೌದಿ ಸಾಹೇಬ್ರೆ ಮತ್ತು ನನ್ನ ಆತ್ಮೀಯ ಸಹೋದರನಾದ ಹನುಮಂತಣ್ಣ ನಿರಾಣಿ ಅವರೇ ಮತ್ತು ಪವನ್ ಕತ್ತಿ ಅವರೇ ಮತ್ತು ನನ್ನ ರಾಜಕೀಯ ಮಾರ್ಗದರ್ಶಕ ಅಂತ ಹೇಳ್ಬೋದು ಮತ್ತು ನನ್ನ ಬೆಳೆಸಿದಂಥ ನನ್ನ ಹಿರಿಯ ಅಂತ ಹೇಳ್ಬೋದು ದರ್ಯಪ್ಪಣ್ಣ ಸಾಂಗ್ಲಿಕರ್ ಅವರೇ ಮತ್ತು ನನ್ನ ಆತ್ಮೀಯರಾದ ಮಾಂತೇಶಣ್ಣ ಹಿಟ್ಟಿನಮಠ ಅವರೇ, ನನ್ನ ಗೆಳೆಯರಾದ ಅರ್ಜುನ್ ಹಲ್ಗಿಗೌಡ್ರೆ ಮತ್ತು ನನ್ನ ಸಹೋದರನಾದ ಮಾಂತೇಶ್ ಉರ್ಬಿನವರವರೇ, ಸದಾಶಿವ್ ಪಟ್ಟಣ್ ಶೆಟ್ಟಿ ಅವರೇ, ಬಸವರಾಜ್ ನಾಗ್ನೂರ್ ಅವರೇ, ಲಿಂಗಪ್ಪಣ್ಣ ಫಿರೋಜ್ ಅವರೇ, ಲಕ್ಕಪ್ಪ ಪಾಟೀಲ್ ಅವರೇ, ಚಂದ್ರಶೇಖರ್ ಆಲ್ಬಸಪ್ಪಗಳವರೇ ಮತ್ತು ಮಾದೇವಣ್ಣ ಮಾರಾಪುರ್ ಅವರೇ, ನನ್ನ ಆತ್ಮೀಯ ಸಹೋದರನಾದ ಸಿದ್ದುಗೌಡ ಪಾಟೀಲ್ ಅವರೇ ಮತ್ತು ಚನ್ನಪ್ಪ ಪಟ್ಟಣ್ ಶೆಟ್ಟಿ ಅವರೇ, ಬಸವರಾಜ್ ವಂಟಿ ಅವರೇ, ಸುಭಾಷ್ ಪಾಟೀಲ್ ಅವರೇ, ವಿನೋದ್ ಉಳ್ಳಾಗಡ್ಡಿ ಅವರೇ, ಶ್ರೀಶೈಲ್ ಅರಬಾಯಿ ಅವರೇ, ವೇದಿಕೆ ಮೇಲೆ ಅವರಿವರನ್ನದೇ ಎಲ್ಲ ಗಣ್ಯಮಾನ್ಯರೇ ಮತ್ತು ಇಲ್ಲಿ ಬಂದಂತ ಎಲ್ಲ ತಾಯಂದಿರೇ, ಸಮಾಜದ ಎಲ್ಲ ಹಿರಿಯರೇ, ಯುವಕ ಮಿತ್ರರೇ ಮತ್ತು ಪತ್ರಿಕಾ ಮಿತ್ರರೇ, ಇಲ್ಲಿ ಬಂದಂತ ಎಲ್ಲ ಪೊಲೀಸ್ ಸಿಬ್ಬಂದಿಯವರೇ, ಎಲ್ಲರಿಗೂ ನನ್ನ ನಮಸ್ಕಾರವನ್ನು ಹೇಳುತ್ತಾ ಇವತ್ತಿನ ದಿವಸ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಬ್ರಿಟಿಷರ ವಿರುದ್ಧ ಹೋರಾಡಿದಂತ ಮಹಿಳೆ ಯಾರಂದ್ರ ವೀರರಾಣಿ ಕಿತ್ತೂರು ಚೆನ್ನಮ್ಮ ಅಂತ ಹೇಳ್ಬೋದು. ಈಗಾಗಲೇ ಚೆನ್ನಮ್ಮನ ಬದಲ ಎಲ್ಲರೂ ಬಹಳ ಸವಿಸ್ತಾರವಾಗಿ ಹೇಳ್ಯಾರ. ಯಾಕಂತಂದ್ರ ನಾನು ಅದನ್ನ ಹೇಳ್ಬಾರ್ದು, ನಾನು ನಮ್ಮ ಪೂಜ್ಯರ ಬದಲ ಒಂದ್ ನಾಲ್ಕು ಮಾತು ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರ ನಮ್ಮ ಪೂಜ್ಯರು 2A ಮೀಸಲಾತಿರ್ಬೋದು ಮತ್ತು ಸಮಾಜದ ಸಂಘಟನೆಗಳಿರ್ಬೋದು, ಎಲ್ಲದರೊಳಗೂ ಮುಂಚೂಣಿಯಾಗಿ ನಮ್ಮ ರಾಜ್ಯದಲ್ಲಿ ನಮ್ಮ ದೇಶದಲ್ಲಿ ಹೋರಾಡ್ಯಾರ. ಯಾಕಂತಂದ್ರ ನಮ್ಮ ಪೂಜ್ಯರು ಎದ್ ನಿಂತ್ರಂದ್ರ ಬಿಜೆಪಿ ಸರ್ಕಾರ ಅನ್ಸ್ತತಿ, ಕಾಂಗ್ರೆಸ್ ಸರ್ಕಾರ ಅನ್ಸ್ತತಿ. ಯಾಕಂದ್ರ ಅವ್ರು ಎದ್ ನಿಂತ್ರಂದ್ರ ಏನೋ ಒಂದ್ ಐತೆ ಅಂತಾರ. ಅದಕ್ಕ ದಯವಿಟ್ಟು ನಾವೆಲ್ಲರೂ ಪೂಜರಿಗೆ ಹೆಗಲಿಗೆ ಹೆಗಲು ಕೊಟ್ಟು ನಾವು ನಿಲ್ಬೇಕು. ಮೊದಲು ನಾವೆಲ್ಲರೂ ಹೆಗಲಿಗೆ ಹೆಗಲು ಕೊಟ್ರೆ ಮಾತ್ರ ಅವ್ರ ಮುಂದೆ ಹೋಗಕ್ ಸಾಧ್ಯತೆ. ನಮ್ಮ ಪೂಜ್ಯರು ಮೊದಲ ಪಂಚಮಸಾಲಿಯವ್ರಿಗೆ ಏನಂತಾರೆ ಗೊತ್ತೈತೇನ? ಒಕ್ಕಲಿಗರತ್ತಿದ್ರ. ಪಂಚಮಸಾಲಿ ಅನ್ನೋದು ಗೊತ್ತು ಮಾಡಿದವರು ಯಾರಂದ್ರ ರಾಜ್ಯದೊಳಗ ನಮ್ಮ ಕೂಡಲ ಸಂಗಮ ಅಜ್ಜಾರ ಅಂತ ಹೇಳಕ್ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ನಮಗೂ ಗೊತ್ತಿದ್ದಿದ್ದಿಲ್ಲ ನಾವ್ ಯಾರಂದ್ರ ಒಕ್ಕಲಿಗರತ್ತಿದ್ವಿ ನಾವು. ಅದಕ್ಕ ಪೂಜ್ಯರ ಗೊತ್ತು ಮಾಡಿದವರು ಪಂಚಮಸಾಲಿ ಅನ್ನೋದು. ಆ ನಂತರ ಪಂಚಮಸಾಲಿ ಅನ್ನೋದು ಗೊತ್ತಾದ್ಮೇಲೆ ಇವತ್ತು ಈ ಸ್ಟೇಜ್ ಮೇಲೆ ಶಾಸಕರಾಗಿ ಕುಂಡ್ರಾಕ ಪಂಚಮಸಾಲಿ ಸಮಾಜದ ಕಾರ್ಯಕ್ರಮ ಮಾಡಿದ ಮೇಲೆ ಮಾತ್ರ ಈ ಸ್ಟೇಜ್ ಮೇಲೆ ಕುಂಡ್ರಾಕ ಸಾಧ್ಯತೆ. ಅವಾಗ ಪಂಚಮಸಾಲಿ ಅವರು MLAಗಳು ಬಹಳ ಕಡಿಮೆ ಇದ್ರ. ಸಮಾಜ ಯಾವಾಗ ಸಂಘಟನೆ ಮಾಡಿದ್ರಲ್ಲ ಅವಾಗ ಪಂಚಮಸಾಲಿ ಅವರು ವಿಧಾನಸೌಧಕ್ಕೆ ಬಹಳ ಹೋದ್ರ. ಅದು ಪೂಜ್ಯರ ಆಶೀರ್ವಾದದಿಂದ ನಿಮ್ಮೆಲ್ಲರೂ ತಲೆಯಾಗಿರ್ಲಿ. ಸಮಾಜ ಸಂಘಟನೆಯೊಳಗೆ ಇರ್ಬೇಕು, ಇರಬಾರ್ದತ್ತಲ್ಲ. ನಮ್ಮ ಸಮಾಜವನ್ನು ಸಂಘಟನೆ ಮಾಡ್ಬೇಕು. ಆದ್ರ ಇನ್ನೊಂದು ಸಮಾಜವನ್ನು ಯಾವಾಗ ನಾವು ಪ್ರೀತಿ ಮಾಡ್ತಿಲ್ಲ, ನಮ್ಮ ಸಮಾಜ ಬಹಳ ಎತ್ತರಕ್ಕೆ ಬೆಳಿತೈತಿ. ನಿಮ್ ತಲೆಯಾಗಿರ್ಲಿ. ಇನ್ನೊಂದು ಸಮಾಜವನ್ನು ಆಜು ಬಾಜುದವ್ರೆಲ್ಲ ನಮ್ಮ ಸಮಾಜದವ್ರು ಇರಂಗಿಲ್ಲ. ಎಲ್ಲಾ ಸಮಾಜಗಳನ್ನು ಪ್ರೀತಿ ಮಾಡ್ಬೇಕು. ಒಂದೇ ಸಮಾಜ ಅಲ್ಲ, ಈ ದೇಶದಲ್ಲಿ ಎಷ್ಟು ಸಮಾಜ ಇದಾವಲ್ಲ ಎಲ್ಲಾ ಸಮಾಜದವ್ರನ್ನು ಪ್ರೀತಿ ಮಾಡ್ಬೇಕು ನಾವು. ಮಾನವೀಯತೆ ಇದ್ರೆ ಎಲ್ಲಾ ಸಮಾಜದವ್ರನ್ನು ಪ್ರೀತಿ ಮಾಡ್ಕೊಂತ ಮುಂದೆ ಹಾಕೊಂಡ್ ಹೋದ್ರೆ ನಮ್ಮ ಸಮಾಜ ಬಹಳ ಎತ್ತರಕ್ಕೆ ಬೆಳಿತೈತಿ. ದಯವಿಟ್ಟು ಬಹಳ ವಿಚಾರ ಮಾಡುವಂತದ್ದು. ಇವತ್ತಿನ ದಿವಸ ಈ ಪುತ್ಳಿ ಆವರಣವನ್ನು ಮಾಡಿದಾರೆ. ಯಾವ ರೀತಿ ಮಾಡ್ಯಾರ ಅಂದ್ರ ಬಹುಶಃ 2 ವರ್ಷ ಆತ ಇದ್ರೊಳಗ್ ನೀವು ಓಡಾಡಕೈತಿ, ಮಾಡ್ತೀವಿ ಮಾಡ್ತೀವಿ ಅಂತ. ಯಾಕಂದ್ರ ಏನೋ ಕಷ್ಟಗಳು ಬಂದಾಗೂ ನನ್ ತಲೆ ಬಂದಾರ, ಬಂದಾಗೂ ಅವ್ರಿಗೆ ನಾ ಸಪೋರ್ಟ್ ಕೊಟ್ಟನಿ. ಆದ್ರ ಇಂಥ ಪುತ್ಳಿ ಆವರಣ ಕಾರ್ಯಕ್ರಮವನ್ನು ಇಷ್ಟೊಂದು ಅದ್ದೂರಿಯಾಗಿ ಮಾಡ್ತಾರಂತ ನನಗೆ ಗೊತ್ತಿದ್ದಿಲ್ಲ. 2-3 ಸಲ ನಮ್ಮಲ್ಲಿ ಹಿರಿಯರು ಬಂದು ಹೋದಾಗ ನಾ ಹೇಳಿನಿ, ಇಲ್ಲ ಒಂದು ಕಾರ್ಯಕ್ರಮ ಮಾಡ್ರ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬರ್ತಾರಂತ ಹೇಳಿದ್ರ ಅವ್ರು ಬರ್ತಾರಂದ್ರ ಆಲ್ಮೋಸ್ಟ್ ಆಲ್ ಈ ಕರ್ನಾಟಕದಾಗಿನ ಮಂದಿ ನಮ್ಮ ಸಮಾಜ ಮಂದಿ ಹೇಳಾರ್ದ ಬರ್ತೈತಿ ಅಂತ ಹೇಳಿನ.
ಇನ್ನೊಂದು ಮದಭಾವಿ ಹಿರಿಯರಿಗೆ ಬಹಳ ಪ್ರೀತಿಯಿಂದ ಹೇಳ್ಬೇಕಂದ್ರ, ಬಹುಶಃ ಈ ಸಣ್ಣ ಊರಾಗ ಇಷ್ಟೊಂದು ದೊಡ್ಡ ಪುತ್ಳ ಅವರನ್ನ ಮಾಡ್ತಾರಂತೇನು ಯಾರಿಗೂ ಗೊತ್ತಿದ್ದಿದ್ದಿಲ್ಲ. ಆ ಮೂರನೇ ಪುತ್ಳಿ ಅಂತ ಹೇಳ್ಬೋದು. ಒಂದು ಹುಬ್ಬಳ್ಳಿ ಒಳಗ, ಒಂದು ಕಿತ್ತೂರೊಳಗ, ಬಿಟ್ರ ಮದಭಾವಿ ಒಳಗ. ಅದಕ್ಕ ಮದಭಾವಿ ಊರಿನ ಹಿರಿಯರು ಇರ್ಬೋದು, ಎಲ್ಲರಿಗೂ ನಾ ಯಾವತ್ತೂ ಚಿರಋಣಿಯಾಗಿರ್ತೇನೆ. ನೀವು ಯಾವುದೇ ಕೆಲಸ ಕಾರ್ಯಗಳನ್ನ ತಗೊಂಬ್ರಿ, ನಾ ಯಾವತ್ತೂ ನಿಮ್ ಜೊತೆ ಇರ್ತೇನೆ ಅನ್ನುವಂತ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಇನ್ನೊಂದು ಮಾತು ಹೇಳ್ತೀನಿ, ಚೆನ್ನಮ್ಮನ ಇಲ್ಲಿ ಮ್ಯಾಲ ಗಣ್ಯ ವ್ಯಕ್ತಿರಿಗೆ ಎಲ್ಲರೂ ಕೂತಾರ, ಅಪ್ಪಾಜಿ ಅವ್ರು ಕೂತಾರು, ಸ್ವಾಮೀಜಿ ಅವ್ರು ಮನಸ್ಸು ಮಾಡಿದ್ರೆ ಏನೆಲ್ಲ ಮಾಡ್ತಾರ. ಆದ್ರ ಈ ಕ್ಷೇತ್ರದಲ್ಲಿ ಚೆನ್ನಮ್ಮನ ಒಂದು ಕಾಲೇಜ್ ಮಾಡ್ಬೇಕು, ಎಲ್ಲರಲ್ಲಿಯೂ ಕೇಳ್ಕೊತೀನಿ. ಯಾಕಂದ್ರೆ ಪ್ರತಿಯೊಬ್ಬರು ನಮ್ಮಲ್ಲಿ ಪಟ್ಟಿ ಕೊಡಕ್ ಗಟ್ಟಿದಾರು. ಅದಕ್ಕೆ ಚೆನ್ನಮ್ಮದ ಒಂದು ಕಾಲೇಜ್ ಮಾಡ್ಬೇಕು. ಪುತ್ಳಿ ಆವರಣಗಳೆಲ್ಲ ಸರ್ಕಲ್ಗಳು ಮಾಡ್ಯಾರ, ಪುತ್ಳಿಗಳು ಹಾಕ್ಯಾರ. ಆದ್ರ ಚೆನ್ನಮ್ಮನ ಹೆಸರ ಮೇಲೆ ಒಂದು ಕಾಲೇಜ್ ಕಟ್ಟಿದ್ರೆ ನಮಗ್ ಒಳ್ಳೇದಾಕೈತೆ ಅನ್ನುವಂತ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರ ನಮ್ಮಲ್ಲಿ ಎಲ್ಲರೂ ಬಹಳ ಬಡವರದಾರ, ಶ್ರೀಮಂತರು ಅಷ್ಟದಾರು, ಬಡವರು ಅಷ್ಟದಾರ ನಮ್ಮ ಸಮಾಜದೊಳಗ. ಯಾಕಂದ್ರ ಬಡವರಿಗೆ ಉಚಿತವಾಗಿ ಶಿಕ್ಷಣ ಕೊಡುವಂತ ಪ್ರಯತ್ನ ಮಾಡಕ್ ಬರ್ತೈತಿ. ಅದಕ್ಕೆ ನಮ್ಮ ಸಮಾಜದ ಒಂದ ಕಿತ್ತೂರು ಚೆನ್ನಮ್ಮನ ಹೆಸರ ಮೇಲೆ ಒಂದ್ ಕಾಲೇಜನ್ನು ಮಾಡಿದ್ರೆ ನಾ ಪೈಲೆ ನಂದ ಪಟ್ಟಿ ಕೊಡ್ತೇನೆ, 10 ಲಕ್ಷ ರೂಪಾಯಿಯನ್ನು ಕೊಡ್ತೇನೆ ಅಂತೇಳಿ ನಿಮ್ ಎಲ್ಲರೂ ಮುಖಾಂತರ ಹೇಳ್ತೇನೆ. ಒಂದು ಕಾಲೇಜ್ ಮಾಡೇ ತೀರ್ಬೇಕು ಅನ್ನುವಂತ ಮಾತನ್ನು ಹೇಳಕ್ ಇಷ್ಟಪಡ್ತೇನೆ. ಆದ್ರ ಪೂಜ್ಯರು ಮನಸ್ಸು ಮಾಡ್ಬೇಕು, ಶಾಸಕರು ಮನಸ್ಸು ಮಾಡ್ಬೇಕು, ನಮ್ಮ ಯತ್ನಾಳ ಗೌಡರು ಮನಸ್ಸು ಮಾಡ್ಬೇಕು, ಇನ್ನುಳಿದ ಎಲ್ಲ ನಮ್ಮ ಊರಿನ ಹಿರಿಯರು, ಈ ಕ್ಷೇತ್ರದ ಸಮಾಜದ ಎಲ್ಲ ಹಿರಿಯರು ಕೂಡಿ ಮಾಡಿದ್ರೆ ಮಾತ್ರ ಇದನ್ನ ಮಾಡಕ್ ಸಾಧ್ಯತೆ ಅನ್ನುವಂತ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಹಾಕ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಹಳ ಅದ್ಭುತವಾದಂತಹ ನುಡಿಗಳು, ಒಳ್ಳೆ ವಿಚಾರಧಾರೆ.